ಹಾಯ್ ಹಲೋ ನಮಸ್ಕಾರ, ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ ರೀ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಭಾಳ ಬೆಸ್ಟ್ ವಿಡಿಯೋ ತಂದನ್ರಿಪ್ಪ ನಿಮಗಾಗಿ. ಏನು ರೀ ಭಾಳ ಖುಷಿ ವಿಷಯ, ಒಂದು ಭಾಳ YouTube ಬಗ್ಗೆ ಭಾಳ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ತೊಗೊಂಡು ಬಂದೀನಿ ರೀ. ಭಾಳ ಇಂಟ್ರೆಸ್ಟ್ ಅಂದ್ರೆ ಭಾಳ ಇಂಟ್ರೆಸ್ಟ್ ಐತಿ. ನಾವೆಲ್ಲ ತಿಳ್ಕೊಂಡಿನಿ ಅಂದ್ರೆ ನಾ ನಾನು ತಿಳ್ಕೊಂಡಿದ್ದೆ ಹತ್ತು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನಾನೇ ಗ್ರೇಟು ಇದರಲ್ಲಿ YouTube ದಲ್ಲಿ. ಭಾಳ ಇಂಟ್ರೆಸ್ಟ್ ಐತ್ರಿ. ಬರ್ರಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ. ಹೊರಗಡೆ ನಿಂತು ನೋಡೋರು ಭಾಳ ಜ ಸಾಕಷ್ಟು ಜನ ಅದಾರ, ಯಾಕಂದ್ರೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ. ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಹತ್ತ ಟನ್ ಹತ್ತು ಗಂಟೆ ಹೊಡ್ರಿ. ಇಂಟ್ರೆಸ್ಟಿಂಗ್ ವಿಷಯಗಳನ್ನ ತೊಗೊಂಡು ಬರ್ತೇನೆ ರೀ ಈಗ ಇನ್ನೂ. ಯಾಕಂದ್ರೆ ಈಗ ಇನ್ನೂ ಭಜನೆ ಹಾಡುಗಳು ಅದಾವ, ಹೀಗಾಗಿ ನಾನು ಯಾವುದೋ ವಿಡಿಯೋಗಳನ್ನು ಹಾಕಿಲ್ಲ. ಬಟ್ ಇಲ್ಲಿ ಹೇಳುವಂಥ ಭಾಳ ದಿನ ಆಯ್ತು, ಯಾಕಂದರೆ YouTube ನನಗೆ ಹೇಳ್ತು ಇಪ್ಪತ್ತು ವರ್ಷ ಆಯಿತು ನೀವು ಜರ್ನಿ ಸ್ಟಾರ್ಟ್ ಮಾಡಿದಿರಿ. ಬಟ್ ಆ ಟೈಮ್ದಲ್ಲಿ ನಮಗೆಲ್ಲ ಟೂ ಜಿ ಇತ್ತಲ್ಲ. ಬಟ್ ನಮ್ಮ ದೇಶಕ್ಕೆ ಅಥವಾ ನಮ್ಮ ಹಳ್ಳಿಗಳಲ್ಲಿ ಟೂ ಜಿಯಲ್ಲಿ ಒನ್ ಜಿ ಬಿ ಒಳಗೆ ಏನೂ ಮಾಡ್ಲಿಕ್ಕೆ ಆಗ್ತಿದ್ದಿಲ್ಲ. ಬಟ್ ನಾವು ಸ್ಟಾರ್ಟ್ ಮಾಡಿದ್ದೆ ರೀಸೆಂಟಾಗಿ ಮೂರು ವರ್ಷದಿಂದ. ಈಗ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಕಾಲಿಡ್ತಾ ಇದ್ವಿ. ನಿಮ್ಮ ಗೋಲ್ ಏನು, ಬಿಗ್ಗೆಸ್ಟ್ ಗೋಲ್ ಏನು ಅಂತ ಕೇಳ್ತಾಯಿದ್ರು. ಈಗ ರಿವೀಲ್ ಮಾಡೋ ಟೈಮ್ ಬಂತು. ಹೀಗಾಗಿ ಬೇಸಿಕ್ ಇಶ್ಯೂಗಳನ್ನು ತೆಗೆದುಕೊಂಡು ಬಂದಿದ್ದೀನಿ ರೀ. ಪಟ ಪಟ ಸಬ್ಸ್ಕ್ರೈಬ್ ಮಾಡಿರಿ. ಹೊರಗೆ ನಿಂತು ನೋಡಿದ್ರೆ ಏನೂ ಪ್ರಯೋಜನ ಆಗಲ್ಲ, ನಮಗೂ ಆಗಲ್ಲ ನಿಮಗೂ ಆಗಲ್ಲ. ಪದೇ ಪದೇ ಸ ಪೇಜ್ಗಳನ್ನು ಟೈಪ್ ಮಾಡೋದು, ನಮ್ಮ ಚಾನಲ್ Nidoni spl news ಅಂತೇಳಿ ನಮ್ಮದೇ ಅಂತಲ್ಲ, ನಾ ಇದು ಅಲ್ಲ, ಎಲ್ಲರದ್ದು ಹೇಳೀನಿ. ಸಬ್ಸ್ಕ್ರೈಬ್ ಮಾಡಿರಿ, ನೋಟಿಫಿಕೇಷನ್ ಬರ್ತಾವೆ, ಈಸಿಯಾಗಿ ನೀವು ನೋಡ್ಬೋದು, ನಿಮಗೇನೇನು ಬೇಕು ಎಲ್ಲ ಸಿಗತ್ತೆ. YouTube ಅನ್ನೋದು ಭಾಳ ಇಂಪಾರ್ಟೆಂಟ್, ಯಾಕಂದರೆ ಸರ್ಚ್ ಇಂಜನ್ ಎಸ್ ಯು ಅಂತ ಕರಿತೀವಿ. ಯಾವುದು ಸರ್ಚ್ ಮಾಡ್ತಾಯಿದ್ದೀವಿ ಗೂಗಲು, ಆಮೇಲೆ ಎರಡನೇದು ಬರೋದೇ YouTube. ಅವೆಲ್ಲ ಸರ್ಚ್ ಇಂಜಿನ್ ಅಲ್ಲ, ಯಾವುದು ಫೇಸ್ಬುಕ್ಕು ಇನ್ಸ್ಟಾಗ್ರಾಮು ಎಲ್ಲ ಬೇರೆ ಬರುತ್ತೆ. ಬಟ್ ಎರಡು ಟೈಅಪ್ ಅಂದರೆ ಒಂದು ಎರಡು ಕಾಂಬಿನೇಷನಲ್ಲಿ ಈ ಜಗತ್ತಿನ ಎಲ್ಲ ರಾಷ್ಟ್ರಗಳಿಗೆ, ಎಲ್ಲ ಇದಕ್ಕೆ, ಪ್ರಪಂಚಕ್ಕೆ ಮಾಹಿತಿ ಕೊಡುವಂಥದ್ದು ಯಾವುದಿದ್ದರೆ ಒಂದು ಗೂಗಲು, ಒಂದು YouTube. ಬಟ್ ನಾನು ವಿಚಾರ ಮಾಡಿದೆ, ಯಾರಪ್ಪ ಇವರು ಒಂದಿನಕ್ಕೆ ಎಷ್ಟು ವಿಡಿಯೋ ಹಾಕ್ಬೋದು ಅನ್ನುವಂಥ ಒಂದು ಥಿಂಕ್ ಯೋಚನೆ ಮಾಡ್ತಾಯಿದ್ದಾಗ ಹಾಗೆ ಸುಮ್ಮನೆ ಒಂದಿಷ್ಟು ಜೆಮಿನಿ ಒಳಗೆ ಇದರೊಳಗೆ ಸರ್ಚ್ ಮಾಡಿದೆ. ಬಟ್ ಇನ್ಫಾರ್ಮೇಷನ್ ಸರಿಯಾಗಿ ಸಿಗಲಿಲ್ಲ. ಹಾಗೆ ಹುಡುಕ್ತಾ ಹುಡುಕ್ತಾ ಹೋದೆ, ಯಾರು who was the highest video uploader ಅಂತೇಳಿ ಟೈಪ್ ಮಾಡಿದಾಗ ಏನು ರೀ ಅಚ್ಚರಿ ಆಯಿತು. ಒಬ್ಬ ಮಹಿಳೆ ನಮಗೆ ಒಂದು ವಿಡಿಯೋ ಹಾಕಲಿಕ್ಕೆ ಕಷ್ಟ ಆಗ್ತಾಯಿದೆ, ಬಟ್ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆ ಬುಕ್ನಲ್ಲಿ ಅವ್ರ ಹೆಸರು ಅಜರಾಮರ ಕೂತು, ಅದನ್ನು ಮುರಿಬೋದು ಮುಂದೆ ಗೊತ್ತಿಲ್ಲ. ಬಟ್ ನಾನು ಅಂದ್ಕೊಂಡಿದ್ದೆ ಹತ್ತು ವಿಡಿಯೋ ಅಂದರೆ ನಾನು ಒಂದು ಒಂಬತ್ತು ವಿಡಿಯೋ ಹಾಕಿದ್ದೆ, ಅಲ್ಲಿಗೆ ಅಂದರೆ ಸ್ಟಾಪ್ ಆಯಿತು. ಯಾಕಂದರೆ ಟೈಮ್ ಸಾಲಿಲ್ಲ. ಒಂದು ದಿನಕ್ಕೆ ಒಂಬತ್ತು ವಿಡಿಯೋಗಳನ್ನು ಹಾಕಿದೆ. ಮೊಹರಮ್ ಅಂತ ಕರಿತೀವಿ ನಾವು, ಮೊಹರಮ್ ಟೈಮ್ದಲ್ಲಿ ಆ ಒಂಬತ್ತು ವಿಡಿಯೋಗಳನ್ನು ಹಾಕಿದೆ ನಾನು. ಓ ನಾನು ಅಂದರೆ ಆ ಟೈಮ್ದಲ್ಲಿ ತ್ರೀ ಜಿ ಟೂ ಜಿಯಿಂದ ತ್ರೀ ಜಿಗೆ ಇತ್ತು, ಭಾಳ ಲೇಟ್ ಆಗ್ತಿತ್ತು ಪ್ರೊಸೆಸ್ಸು. ಆದರೂ ಕೂಡ ಮಾಡಿ ಮಾಡಿ ಒಂಬತ್ತು ವಿಡಿಯೋಗಳನ್ನು ಒಂದು ದಿನಕ್ಕೆ ಹಾಕಿ ಅದೇ ನಾನು ದೊಡ್ಡ ಸಾಧನೆ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಹೇಳುವಂಥ ವಿಷಯ, ಒಬ್ಬ ಸಿಸ್ಟರು ಸಹೋದರಿ ಇಷ್ಟೆಲ್ಲ ಸಾಧನೆ ಮಾಡಿದ್ರು ಅಂಥೇಳಿ ಅದನ್ನು ಇವತ್ತು ವಿಷಯನ ತೊಗೊಂಡು ಬಂದಿದ್ದೀನಿ. YouTube ನಲ್ಲಿ ಹೀಗೂ ಸಾಧನೆ ಗಿನ್ನಿಸ್ ರೆಕಾರ್ಡ್ ಮಾಡ್ಬೋದಾ ಅಂಥೇಳಿ, ಪೇಮೆಂಟ್ ತೊಗೋದು ಯಾವುದು golden, silver button, diamond button ಇದೇನು ತೊಗೋದು ಅದು ಬೇರೆ ಮಾತು, ಅದು ಅದು ಮುಂದ್ಗಡೆ ಬರುತ್ತೆ. ಅದು ದೊಡ್ಡ ದೊಡ್ಡವ್ರು ಹಾಗೆ ಮುಂದೆ ಹೋದಂಗೆ ಅದು ಯಾರು ಎಫರ್ಟ್ ಹಾಕ್ತಾರೆ ಮತ್ತು ಯಾರು ಪರಿಶ್ರಮ ಪಡ್ತಾರೆ ಅದು ಖಂಡಿತ ಬಂದೇ ಬರುತ್ತೆ. ಅದು ಬಿಟ್ಟಾಕಿ ಈಗ ಈ ವಿಷಯ ಈಗ ಬಂದಿದ್ದು ಏನಪ್ಪ ಅಂದರೆ, ಈ ರಾಜಶ್ರೀ ಸಂಜಯ್ ಖಾಬ್ರಾ ಅಂಥೇಳಿ ಇವರು ಏನು ಮಾಡ್ತಾರೆ, ಟೋಟಲ್ ಒನ್ನೂರ ಎರಡು video, hundred and two videos upload ಮಾಡಿದರು. ಯಾವುದ್ರ ಬಗ್ಗೆ? ಈ ಎಜುಕೇಷನ್ ಪರ್ಪಸ್ ಅಂದರೆ ಎಜುಕೇಷನ್ಗೆ ಒಳಗೊಂಡದ್ದು. ಎಷ್ಟು ಗಂಟೆಯಲ್ಲಿ ಟೈಮ್ ಕೊಟ್ಟಿದ್ದು ಟ್ವೆಂಟಿ ಫೋರ್ ಅವರ್ಸ್ನಲ್ಲಿ ಅಪ್ಲೋಡ್ ಮಾಡಬೇಕಾಗಿತ್ತು. ಬಟ್ ಇವರು ಆ ವಿಡಿಯೋಗಳನ್ನು ಐದು ಗಂಟೆ ಇಪ್ಪತ್ತಾರು ನಿಮಿಷ ಫೈವ್ ಅವರ್ಸ್ ಟ್ವೆಂಟಿ ಸಿಕ್ಸ್ ಮಿನಿಟ್ನಲ್ಲಿ total hundred and two video upload ಮಾಡಿ ಗಿನ್ನಿಸ್ ವರ್ಲ್ಡ್ ಬುಕ್ನಲ್ಲಿ ಅವ್ರ ಹೆಸರು ಸುವರ್ಣಾಕ್ಷರದಲ್ಲಿ ಬರೆದರು. ಹೀಗಾಗಿ ನಾನೇ ದೊಡ್ಡ ಅಹಮ್ ಅಂತೇಳಿ ತಿಳ್ಕೊಂಡಿದ್ದೆ, ಹಾಗೇನಿಲ್ಲ. ನನಗೆ ಎಷ್ಟು ಸಾಧ್ಯ ಇತ್ತೋ ಅಷ್ಟು ಅಪ್ಲೋಡ್ ಮಾಡಿದೆ. ಬಟ್ ನೀವು ಆ ಥರ ಮಾಡಿ YouTube ನಲ್ಲಿ ಸಕ್ಸಸ್ ಆಗ್ಬೋದು. ನಮ್ಮ ಗೋಲು ಕೇಳ್ತಾ ಇದ್ರಿ, ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಏನಾದರೂ ಒಂದು ಹೊಸ ಹೊಸ ವಿಡಿಯೋಗಳನ್ನು ಹೊರತು ಯಾರೂ ತೋರಿಸಿದಂಥ ವಿಡಿಯೋಗಳು ಅಥವಾ ತೋರಿಸಿರ್ಬೋದು. ಬಟ್ ಸಾಕಷ್ಟು ಜನ ಏನು ಮಾಡ್ತಾರೆ, ಮೇನ್ ಮೇನ್ ಪಾಯಿಂಟ್ಗಳನ್ನು ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಬಿಜಾಪುರ ಅಂದರೆ ಗೋಳ್ಗುಮ್ಮಟ್ಟು, ಇಬ್ರಾಹಿಂ ರೋಜಾ, ಬಾರಾಕಮಾನ್, ಉಪ್ಲಿ ಬುರ್ಜು ಇವು ಅಷ್ಟೇ ತೋರಿಸ್ತಾರೆ. ಬಟ್ ಯಾಕಂದರೆ ಅವ್ರಿಗೆ ಪಾಪ ಅವರಿಗೆ ನಾವು ನೀವು ಅಷ್ಟೇ ಯಾಕೆ ತೋರಿಸ್ತಾ ಇದ್ದೀರಿ ಅಂತ ಕೇಳೋಕ್ಕಾಗಲ್ಲ. ಯಾಕಂದರೆ ಯಾವುದು ಇಂಪಾರ್ಟೆಂಟ್ ಇದೆ ಮತ್ತು ಅವ್ರಿಗೆ ಟೈಮು ಮ್ಯಾನೇಜ್ಮೆಂಟ್ ಮಾಡಬೇಕಲ್ಲ. ದೂರಿಂದ ಬಂದಿರ್ತಾರೆ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳು, ಅವ್ರಿಗೆ ಯಾವುದು ಇಷ್ಟ ಅನ್ನಿಸುತ್ತೆ ಅದನ್ನು ಮಾಡ್ತಾರೆ. ನಾನು ಅದನ್ನು ಕೇಳ್ತಾ ಇಲ್ಲ. ನಂದು ಏನು ಗುರಿಪ್ಪ ಅಂದರೆ, ಈ ಆದಿಲ್ ಶಾ ಸುಲ್ತಾನ್ ಇರ್ಬೋದು, ಪುರಾತನ ದೇವಾಲಯ ಇರ್ಬೋದು, ಯಾರು ನೋಡದ, ಯಾರು ನೋಡಿರ್ತಾರೆ, ಪರ ಹಂಡ್ರೆ ಒಂದು ಟೆನ್ ಪರ್ಸೆಂಟ್ ಅಷ್ಟೇ ನೋಡ್ತಾರೆ. ಇಡೀ ಜಗತ್ತಿಗೆ ಯಾರೂ ಗೊತ್ತಿಲ್ಲದಂಥ ವಿಷಯಗಳು, ಆ ದೇವಸ್ಥಾನಗಳನ್ನು ರಿವ್ಯೂ ಮಾಡಬೇಕು, ತೋರಿಸ್ಬೇಕು ಅನ್ನೋದು ಒಂದು ಈ ವರ್ಷದ ಎರಡು ಸಾವಿರದ ಇಪ್ಪತ್ತಾರದ ನನ್ನ ಕನಸಾಗಿದೆ. ಜೊತೆಗೆ ಒಂದು ಒಂದು ಲೈಫ್ ಬಯೋಗ್ರಫಿ ಅನ್ನೋದು ತೋರಿಸ್ಬೇಕು, ಯಾರ್ದೋ ಒಬ್ಬ ಅನ್ನೋದು ಒಂದು ಬಯೋಗ್ರಫಿನ ತೋರಿಸ್ಬೇಕು ಅನ್ನೋದು ನನ್ನ ಒಂದು ಈ ಎರಡು ಸಾವಿರದ ಇಪ್ಪತ್ತಾರದ ಒಂದು ಬಿಗ್ಗೆಸ್ಟ್ ಗೋಲ್ ಇದೆ. ಹಾಗೆ ಇನ್ನು ಇದರಲ್ಲಿ ಕೂಡ ಅಡಗಿದೆ. ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದು ನಾನು ಹೇಳಿದಲ್ಲ, ಒಂಬತ್ತು ವಿಡಿಯೋ ಹಾಕಿ ಅಪ್ಲೋಡ್ ಮಾಡಿ ದೊಡ್ಡ ಸಾಹಸನೇ ಮೆರೆದೆ ಅಂತೇಳಿ. ಒಂದು ಎರಡು ವರ್ಷ ಆಚೆ ಫಸ್ಟ್ YouTube ಸ್ಟಾರ್ಟ್ ಮಾಡಿದಾಗೆ ನಾನು ಅಂದ್ಕೊಂಡಿದ್ದೆ, ಓ ಇಷ್ಟು ಹಾಕ್ಬೋದಾ. ಕೆಲವೊಂದು ಜನ ಕೇಳ್ತಾರೆ, ದಿನಕ್ಕೆ ಎಷ್ಟು ವಿಡಿಯೋ ಹಾಕಬೇಕು, ಎಷ್ಟು ಹಾಕಬಾರ್ದು, ನಮ್ಮದು ವ್ಯೂಸ್ ಯಾಕೆ ಬರ್ತಾಯಿಲ್ಲ, ಅದ್ರ ಬಗ್ಗೆ ನೆಕ್ಸ್ಟ್ ಹೇಳ್ತೀನಿ. ನಾನು ಈಗ ಫೋಕಸ್ ಮಾಡ್ತಾ ಇರೋದು ಒಬ್ಬ ಮಹಿಳೆಯಾಗಿ ರಾಜಶ್ರೀ ಸಂಜಯ್ ಕೋಬ್ರಾ ಅಂಥೇಳಿ, ಕಾಬ್ರಾ ಸಾರಿ ಕಾಬ್ರಾ ಒಂದೂರ ಎರಡು ವಿಡಿಯೋಗಳನ್ನು ಹಾಕೋದಂದರೆ ಹೇಗೆ, ಅಥವಾ ಶಿಕ್ಷಣ ಎಜುಕೇಷನ್ ಪರ್ಪಸ್ಗಳನ್ನು ವಿಡಿಯೋ ಮಾಡೋದಾದರೂ ಹೇಗೆ ಮಾಡಿಟ್ಕೊಂಡಿರ್ತಾರೆ. ಬಟ್ ಅಪ್ಲೋಡ್ ಮಾಡುವಾಗಾದರೆ ಎಲ್ಲ ಬರಿಬೇಕಲ್ಲ. ಐದು ಗಂಟೆ ಮತ್ತು ಇಪ್ಪತ್ತಾರು ಸೆಕೆಂಡ್ಗಳಲ್ಲಿ ಇಷ್ಟೆಲ್ಲ ಸಾಧನೆ ಮಾಡಿ ಅಚೀವ್ಮೆಂಟ್ ಮಾಡಿದ್ರಲ್ಲ. ಹಾಗೆ ಇನ್ನೊಬ್ಬರು ಸಾಲಿನಲ್ಲಿ ಬರ್ತಾರೆ, ಅಜರ್ ಸಲೀಮುದ್ದೀನ್ ಮಲಿಕ್ ಅಂತೇಳಿ. ಇವರು ಹಂಡ್ರೆಡ್ ಆ್ಯಂಡ್ ಒನ್ ತ್ರೀ ಅಂದರೆ ನೂರ ಹದಿಮೂರು ವಿಡಿಯೋಗಳನ್ನು ಟ್ವೆಂಟಿ ಫೋರ್ ಅವರ್ಸ್ನಲ್ಲಿ ಅವರು ಅವ್ರು ಮಾಡ್ತಾರೆ. ಅವರು ಎದರ ಬಗ್ಗೆ ಮಾಡ್ತಾರೆ ಅಂದರೆ, ಯಾವ ಟಾಪಿಕ್ ಇರುತ್ತೆ ಅಂದರೆ ಅವ್ರದ್ದು ಈ ಕಂಪ್ಯೂಟ್ರು ಇಶ್ಯೂಸ್ ಅಂತ ಕರಿತೀವಿ, ಮತ್ತು ಟೆಕ್ನಿಕಲ್ ಪ್ರಾಬ್ಲಮ್ಗಳನ್ನು ಅವರು ಒಂದೇ ದಿನಕ್ಕೆ ಒಂದೂರ ಹದಿಮೂರು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿ ಅವರು ಕೂಡ ರೆಕಾರ್ಡ್ ಬ್ರೇಕ್ ಮಾಡ್ತಾರೆ. ಹೀಗಾಗಿ ಈ ಫಾಸ್ಟ್ YouTube ಅಪ್ಲೋಡರ್ ಅಂತೇಳಿ ಕರೀತಾರೆ. ಟ್ವೆಂಟಿ ಫೋರ್ ಅವರ್ಸ್ನಲ್ಲಿ ಯಾರಿದ್ದರೆ ಇವ್ರದ್ದು ಸರ್ಚ್ ಲಿಸ್ಟ್ನಲ್ಲಿ ಬರುತ್ತೆ. ನೀವು ಅದರಲ್ಲಿ ಆಗಬೇಕಾ ಅಥವಾ ನಾನು ಆಗಬೇಕು ಅನ್ನೋದು ನನ್ನ ಕನಸಿದೆ. ನೋಡೋಣ ಏನಾಗತ್ತೆ. ಇವತ್ತು ಹೇಳ್ತಾ ಇದ್ದೀನಿ, ಆ ರಿವೀಲ್ ಮಾಡ್ತಾಯಿದ್ದೀನಿ, ಹೀಗಾಗಿ ವಿಡಿಯೋ ಹಾಕ್ತಾಯಿದ್ದೀನಿ. ಸ್ವಲ್ಪ ಕ್ವಾಲಿಟಿ ಕಡೆ ಮೇಂಟೈನ್ ಮಾಡಲಿಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ಇರೋದೇ ಮೊಬೈಲು ಸರಿಯಾಗಿರಲ್ಲ, ಅದು ಅಷ್ಟು ಕ್ವಾಲಿಟಿ ಬರಲ್ಲ. ಆದರೂ ಕೂಡ ಮಾಡ್ತಾಯಿದ್ದೀನಿ, ಅದು ನಿಮ್ಮ ಪ್ರೋತ್ಸಾಹ ಬೇಕು ಇಷ್ಟೇ. ಹಾಗೆ ಹುಡುಕ್ತಾ ಹುಡುಕ್ತಾ ಹೋದಾಗ ಯಾರು ಎಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದರು ಇಲ್ಲಿವರೆಗೆ ನಾನು ಅಂದ್ಕೊಂಡೆ ಸುಮಾರು ನಾಲ್ಕು ಸಾವಿರ ಎಲ್ಲ ಕೇಳಿ ಬರುತ್ತೆ ದೊಡ್ಡ ದೊಡ್ಡ ಯೂಟ್ಯೂಬರ್ ಕನ್ನಡದಲ್ಲಿ. ಫಾರ್ ಎಕ್ಸಾಂಪಲ್ ಯಾರ್ದು ಹೆಸರು ಹೇಳಲ್ಲ, ನಾವು ಸರ್ಚ್ ಮಾಡಿದಾಗ ಒಂದು ನಾಲ್ಕು ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಒಂದು ಲಕ್ಷವರೆಗೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದು ನಮ್ಮ ಕರ್ನಾಟಕದಲ್ಲಿದ್ದಾರೆ. ನಾನು ಎಲ್ಲ ಸರ್ಚ್ ಮಾಡ್ತಾಯಿದ್ದೀನಿ, ಯಾರು ಹೈಯೆಸ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದಾರೆ, ಯಾವ ವಿಷಯದ ಮೇಲೆ ಮಾಡ್ತಾಯಿದ್ದಾರೆ, ಹೇಗೆ ಮಾಡ್ತಾಯಿದ್ದಾರೆ, ಆ ಅದರಲ್ಲಿರುವಂಥ ಕಂಟೆಂಟ್ ಏನಿದೆ, ಯಾಕೆ ಅವ್ರ ಚಾನಲ್ ಅಷ್ಟು ಓಡ್ತಾ ಇದೆ, ಯಾಕೆ ಅಷ್ಟು ಮಹತ್ವ ಪಡ್ತಾ ಇದೆ, ನಮ್ಮ ಚಾನಲ್ ಯಾಕೆ ಹಿಂದೆ ಬೀಳ್ತಾ ಇದೆ ಅಂಥೇಳಿ ಹೀಗೆ ಸರ್ಚ್ ಮಾಡ್ತಾ ಮಾಡ್ತಾ YouTube ನ ಒಂದಿಷ್ಟು ಒಳ ಇದರ ತಿಳಿತಾ ಹೋದಾಗ ಹಾಗೆ ಭಾಳಷ್ಟು ನಮಗೆ ವಿಷಯ ಗೊತ್ತಾಯಿತು. ಅತಿ ಹೆಚ್ಚು ಅಂದರೆ ನೇಮ್ ಲೂಕ್ ಅಂತೇಳಿ ಲೂಕ್ ಅಂಥೇಳಿ two point three millions video upload ಮಾಡಿದರು. ಏನು ರೀ ಟೂ ಪಾಯಿಂಟ್ ತ್ರೀ ಮಿಲಿಯನ್ ಅಂದರೆ ಅಷ್ಟೆಲ್ಲ ನಮ್ಗೆ ಆಗತ್ತಾ? ಇಪ್ಪತ್ತು ಲಕ್ಷ ಇಪ್ಪತ್ತ್ಮೂರು ಲಕ್ಷ ವಿಡಿಯೋಗಳನ್ನು ಅಪ್ಲೋಡ್ ಮಾಡೋದಂದರೆ ಅದು ಏನು ಕನಸಿನ ಮಾತು. ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ರಲ್ಲ, ಅವರಿಗೆ ಒಂದು ಸೆಲ್ಯೂಟು. ಆ ಸಾಲಿನಲ್ಲಿ ನಾವು ಹೋಗಬೇಕಂತ ನಮ್ಮದು ಆಸೆ ಅಷ್ಟೇ, ಯಾವುದು ಸಿಲ್ವರು ಗೋಲ್ಡ್ ಬಟನ್ ಅಲ್ಲ. ಹೀಗಾಗಿ ಏನೋ ಒಂದು ಅಚೀವ್ಮೆಂಟು, ಇದಲ್ಲ ನಮ್ಮದು ಅಚೀವ್ಮೆಂಟು. ಫಾರ್ ಎಕ್ಸಾಂಪಲ್ ನಿಮಗೆ ಒಂದು ಕ್ಲೂ ಕೊಟ್ಟೆ ಅಷ್ಟೇ. ಓ, YouTube ನಲ್ಲಿ ಈ ಥರನೂ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡ್ಬೋದಾ ಅಂಥೇಳಿ ಆ ಥಾಟು ನನಗೆ ಬಂತು, ಆ ವಿಚಾರ ಬಂತು. ಯಾರಪ್ಪ ಇಷ್ಟೆಲ್ಲ ಅಪ್ಲೋಡ್ ಮಾಡಿದವರು, ಯಾರು ಫಸ್ಟ್ ವಿಡಿಯೋ ಹಾಕಿದವರು. ಹೀಗಾಗಿ ಭಾಳಷ್ಟು ನಮಗೆ ವಿಚಾರ ಬಂದಾಗ ಮೇನ್ ಚಿಡಿಯ ಗರ್ಮೆ ಅಂಥೇಳಿ ಯಾರು ಸಹ ಸಂಸ್ಥಾಪಕ ಅಂತೇಳಿ ನಾವು ಕರಿತೀವಿ, ಯಾರು ಇನ್ನೊಬ್ರು ಅದಾರೆ, ಅವ್ರದ್ದು ಜಾವೇದ್ ಕರೀಮ್ ಅಂತೇಳಿ ಯುವಕ, ಈ YouTube ನ್ನು ರೆಡಿ ಮಾಡಿದಂಥವ್ರು. ಅವರು ಫಸ್ಟ್ ಈ ಒಂದು ಝೂಗಳಿಗೆ ಹೋಗಿ ಆನೆ ಬಗ್ಗೆ ಒಂದಿಷ್ಟು ಹತ್ತೊಂಬತ್ತು ಸೆಕೆಂಡ್ ವಿಡಿಯೋ ಮಾಡಿ ಫಸ್ಟ್ ಅಪ್ಲೋಡ್ ಮಾಡಿದವರು ಅವರೇ. ಯಾಕಂದರೆ ಅವರೇ ಇತ್ತು. ಏಪ್ರಿಲ್ ಹದಿನಾಲ್ಕು ಎರಡು ಸಾವಿರದ ಐದರಲ್ಲಿ ಅವರು ಲಾಗಿನ್ ಆಗ್ತಾರೆ. ಹೀಗಾಗಿ ಮೀ ಅಟ್ the zoo ಅಂಥೇಳಿ ಅವ್ರು ಇಂಗ್ಲೀಷ್ನಲ್ಲಿ ಕೊಟ್ಟಾರ ಟೈಟಲು. ಹೀಗಾಗಿ ವಿಡಿಯೋ ಅವರು ಅಪ್ಲೋಡ್ ಮಾಡಿದರು. ಭಾಳ ಲಾ ಲೆಂದಿ ಆಗುತ್ತಲ್ಲ, ದೊಡ್ಡದಾಗ್ಬಿಡುತ್ತೆ ವಿಡಿಯೋ. ಹೀಗಾಗಿ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಭಾಳಷ್ಟು ವಿಷಯಗಳನ್ನು ತೊಗೊಂಡು ಬರ್ತೀನಿ ರೀ. ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಗಳನ್ನು, ಅಚ್ಚರಿಗಳನ್ನು, ಇತಿಹಾಸ ಪುಟಗಳನ್ನು, ಪುರಾತನ ದೇವಾಲಯಗಳನ್ನು, ಭಾಳಷ್ಟು ವಿಷಯ ಇವೆ ಈ ಜಗತ್ತಿನಲ್ಲಿ. ಭಾಳ ವಿಸ್ಮಯಗಳು ತುಂಬಿವೆ. ಯಾರು ಬಿಡಿಸಿದಂಥ ವಿಷಯಗಳಿವೆ, ಯಾರು ಹೇಳದಂಥ ವಿಷಯಗಳು ಈ ಯೂನಿವರ್ಸಲ್ನಲ್ಲಿ ಅದೆಷ್ಟು ಅಗೋಚರಗಳು ಶಕ್ತಿ ಇವೆ ಗೊತ್ತಿಲ್ಲ. ಅಂಥ ವಿಷಯಗಳನ್ನು ಹೋಗ್ಬೇಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕ್ರಿ. <laughs> ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕಂದ್ರೆ ನಮ್ಮಂಥ ಸಣ್ಣ ಪುಟ್ಟ ಯೂಟ್ಯೂಬರ್ ನೀವು ಬೆಳೆಸಿದ್ರೆ ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯ. ಪ್ರೋತ್ಸಾಹ ಬೇಕು. ಹೀಗಾಗಿ ಸ್ವಲ್ಪ ಖರ್ಚು ವೆಚ್ಚಗಳು ಆಗ್ತಾ ಇರ್ತವೆ. ಹೀಗಾಗಿ ಇಲ್ಲಿವರೆಗೆ ನಾವು ಈ ಭಜನೆ ಮೂಲಕ ಒಂದಿಷ್ಟು ಉಣಬಡಿಸಿದ್ವಿ, ಆ ರಸದೌತಣ ಉಣಿಸಿದ್ವಿ, ಆಧ್ಯಾತ್ಮಿಕಗಳನ್ನು ತಿಳಿಸಿದ್ವಿ. ಇನ್ನಷ್ಟು ಆಯಾ ಟೈಮ್ ಬಂದಾಗ ಆಯಾ ಸಮಯದಲ್ಲಿ ಹಲವಾರು ಅದ್ಭುತ ಕಲಾವಿದರ ಒಂದಿಷ್ಟು ಭಜನೆಗಳು, ಕೀರ್ತನೆಗಳು, ಪ್ರವಚನ ಬರ್ತಾ ಇರ್ತವೆ. ಮಧ್ಯದಲ್ಲಿ ಇಂಥ ಅದ್ಭುತ ವಿಚಾರಗಳನ್ನು ಈ ಬೇಸಿಗೆ ಟೈಮ್ನಲ್ಲಿ ಮಾಡುವಂಥ ಎರಡು ಸಾವಿರದ ಇಪ್ಪತ್ತಾರರ ಒಂದು ಕನಸು ಇದೆ. ಒಂದು ದೊಡ್ಡ ಅಚೀವ್ಮೆಂಟು ಮಾಡ್ತಾಯಿದ್ದೀನಲ್ಲ, ಆ ಒಂದು ನಿಟ್ಟಿನಲ್ಲಿ ಒಂದು ಬೇರೆ ಥರ ಒಂದು ಮಾಡ್ತಾಯಿದ್ದೀನಿ. ಹೀಗಾಗಿ ನೀವು ಕೂಡ ಪ್ರೋತ್ಸಾಹ ಮಾಡಿ. ನಾವು ಹಾಕುವಂಥ ವಿಡಿಯೋಗಳನ್ನು ನೋಡಿದರೆ ಖಂಡಿತ ನಾವು ಒಂದು ಸಣ್ಣ ಹೆಜ್ಜೆಯನ್ನು ಇಡಲಿಕ್ಕೆ ಪ್ರಾರಂಭ ಆಗ್ತದೆ. ಮುಂದಿನ ಬರುವ ದಿನಗಳಲ್ಲಿ ಭಾಳಷ್ಟು ವಿಷಯಗಳನ್ನು ತೊಗೊಂಡು ಬರ್ತೀನಿ ರೀ. ಹಂಗೆ ನಮಸ್ಕಾರ ರೀ. ಹೇಗಿದ್ದೀರಿ ಎಲ್ಲರೂ? ನೀವು ಬೆಳೆಸಿದರೆ ನಾವು ಬೆಳಿತೀವಿ ಅಷ್ಟೇ. ನೀವೇ ವಿಡಿಯೋ ನೋಡ್ಲಿಕ್ಕಂದ್ರೆ ಹಂಗಾಗಲ್ಲ. ಬಟ್ ನಮ್ಮ ಪ್ರೇಕ್ಷಕರು ಹೇಗಿರ್ತಾರೆ, ಎಲ್ಲಿರ್ತಾರೆ ಗೊತ್ತಿಲ್ಲ. ಒಂದು ಫಿಫ್ಟಿ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಇಲ್ಲದ ಜನ, ವಿದೇಶದಲ್ಲಿರುವಂಥ ಜನ, ಭಾಷೆ ಗೊತ್ತಿಲ್ಲದ ಜನಗಳು ನಮ್ಮ ಚಾನಲ್ಗಳನ್ನು ಅಥವಾ ನಿಮ್ಮ ಚಾನಲ್ಗಳನ್ನು ನೋಡ್ತಾ ಇರ್ತಾರೆ. ಯಾರೋ ವಿದೇಶದಲ್ಲಿರ್ತಾರೆ, ಭಾರತೀಯ ಸಂಸ್ಕೃತಿಗಳನ್ನು ನೋಡ್ತಾರೆ, ಯಾವುದೋ ರಾಜ್ಯದಲ್ಲಿರ್ತಾರೆ, ಇಲ್ಲಿ ನಡೆಯುವಂಥ ವಿದ್ಯಮಾನಗಳನ್ನು ನೋಡಲಿಕ್ಕೆ ಇಂಟ್ರೆಸ್ಟ್ ಪಡ್ತಾರೆ, ನಿಮ್ಮ ಮಾತುಗಳು ಇಂಟ್ರೆಸ್ಟ್ ಪಡ್ತಾರೆ, ನೀವು ಹೇಳುವಂಥ ವಿಷಯಗಳನ್ನು ನೋಡಲಿಕ್ಕೆ ಬರ್ತಾರೆ, ಇನ್ಫಾರ್ಮೇಷನ್ ಇರುತ್ತೆ, ಅವುಗಳನ್ನು ನೋಡಲಿಕ್ಕೆ ದೇಶ ವಿದೇಶಗಳ ಜನ ಕೂಡ ಬರ್ತಾರೆ. ಹೀಗಾಗಿ ನಾವು ನಿರಂತರತೆ ಇದ್ದರೆ ಖಂಡಿತ ಇಂದಿಲ್ಲ ನಾಳೆ ಬೆಳಿತೀವಿ ಅನ್ನುವ ಆತ್ಮವಿಶ್ವಾಸ ಇರಬೇಕು. ಡಿಮೋಟಿವೇಟ್ ಆಗ್ಲಿಕ್ಕೆ ಹೋಗಬೇಡಿ. ವ್ಯೂಸ್ ಬರಲಿಲ್ಲ ಸರ್, ಅದು ಬರಲಿಲ್ಲ ಅಂತೇಳಿ ಅದ್ರ ಬಗ್ಗೆ ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ. ಅದು ನನ್ನ ಪ್ರೊಫೆಷನಲ್ ಅಲ್ಲ ಅದು. ಯಾಕಂದರೆ YouTube ಬಗ್ಗೆ ನಾನು ಹೇಳುವಂಥದ್ದು ಏನಲ್ಲ, ನಮ್ಮದಿರೋದು ಕಲೆ, ಕಲಾವಿದ, ಸಂದರ್ಶನ, ಪುರಾತನ ದೇವಾಲಯಗಳು, ಜಾತ್ರೆ ಉತ್ಸವಗಳು, ಹೀಗೆ ಕೃಷಿ ಬಿಡುವಿನ ಟೈಮ್ದಲ್ಲಿ ಎಲ್ಲ ಮಾಡ್ತಾ ಹೋಗ್ತಾ ಇರ್ತೀವಿ. ಹೀಗಾಗಿ ಇನ್ನಷ್ಟು ಪುರಾತನ ದೇವಾಲಯಗಳನ್ನು ತೋರಿಸುವುದಿದೆ. ನಾನು ಸ್ವತಃ ನೋಡಬೇಕು, ನಾನು ಅನ ಆನಂದಿಸಿದಾಗ ಮಾತ್ರ ಅದು ಆಗುತ್ತೆ, ಖುಷಿ ಆಗುತ್ತೆ. ಆ ಯಾಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅನ್ನೋದು ಆ ಒಂದು ಮೇನ್ ಥಾಟ್ ನಮ್ಮಲ್ಲಿ ಬೇರೆ ಇದೆ. ಅದನ್ನು ಆ ಟೈಮ್ ಬಂದಾಗ ರಿವೀಲ್ ಮಾಡ್ತೀನಿ, ಅದನ್ನು ಹೇಳ್ತೀನಿ ಯಾಕೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಯಾವ ಕಾರಣಕ್ಕಾಗಿ ಇದು ಮಾಡ್ತಾಯಿದ್ದೀನಿ ಅನ್ನೋದು ಕೂಡ ಖಂಡಿತ ಹೇಳ್ತೀನಿ. ದುಡ್ಡಂತರೂ ಅದು ಸರ್ವೇ ಸಾಮಾನ್ಯ, ಪ್ರತಿಯೊಬ್ಬರಿಗೂ ಇದರಿಂದ ಮಾಡಿದಾಗ ದುಡ್ಡು ಬೇಕೇ ಬೇಕಾಗತ್ತೆ, ಟ್ರಾವೆಲ್ ಮಾಡಬೇಕಾಗತ್ತೆ, ಖರ್ಚು ವೆಚ್ಚಗಳಿರುತ್ತೆ. ಎಷ್ಟೋ ಜನ ಕೇಳಿದರು, ಏನು ರೀ ಒಂದು ದಿನ ಹೋಗಿ ಮಾಡ್ಕೊಂಬಂದ್ರೆ ಮುಗೀತಲ್ಲ. ಹೌದು ನಿಜ, ವಿಡಿಯೋ ಮಾಡ್ಕೊಂಡು ಬರ್ತೀವಿ, ಬಟ್ ಅದಕ್ಕೆ ಕೊಡುವಂಥ ಟೈಮು ಎಷ್ಟು ಕೊಡ್ತಾ ಇರ್ತೀವಿ. ಒಂದು ವಿಡಿಯೋ ಮಾಡ್ಕೊಂಡು ಬರಬೇಕು, ಅದನ್ನು ಎಡಿಟ್ ಮಾಡಬೇಕು, ಅಪ್ಲೋಡ್ ಮಾಡಲಿಕ್ಕೆ ಅದನ್ನು ಎಡಿಟ್ ಮಾಡಲಿಕ್ಕೆ ಅರ್ಧ ಗಂಟೆ ಆದರೂ ಬೇಕು. ಒಂದಿಷ್ಟು ಏನಾದರೂ ಬರೀಬೇಕಾಗತ್ತಲ್ಲ, ಅದನ್ನು ಎಕ್ಸ್ಪೋರ್ಟ್ ಮಾಡಲಿಕ್ಕಾದರೂ ಅರ್ಧ ಗಂಟೆ ಬೇಕು, ಅಪ್ಲೋಡ್ ಮಾಡಲಿಕ್ಕಾದರೂ ಅರ್ಧ ಗಂಟೆ ಬೇಕು, ಒಂದು ಗಂಟೆ ಬೇಕು. ತಮ್ನೇಲ್ ಮಾಡಲಿಕ್ಕೆ ಒಂದು ಹತ್ತು ನಿಮಿಷ ಆದರೂ ಬೇಕು.
ಒಂದು ದಿನದ ಒಂದು ಎರಡು ಗಂಟೆ ಮೂರು ಗಂಟೆ ಆ YouTube ಗೆ ಹೋಗಿಬಿಡುತ್ತೆ. ಜನ ಅಂತಾರೆ ನೀವೇನು ಇದು ಅಂಥೇಳಿ. ಪ್ರತಿಯೊಬ್ಬ ಯೂಟ್ಯೂಬರ್ನೂ ಕಷ್ಟಪಡ್ತಾ ಇರ್ತಾನೆ, ಒಳಗಡೆ ಹಿಂದ್ಗಡೆ ಅವನ್ನೆಲ್ಲ ಇಂಥ YouTube ಗೆ ಸಮಯ ಕೊಟ್ಟು ವಿಡಿಯೋ ಮಾಡ್ತಾನೆ. ಎಷ್ಟೋ ಜನ ಹೊರಗಡೆ ಹೋಗಿ ಮಾಡ್ಕೊಂಡು ಬರ್ತಾರೆ, ಅದಕ್ಕೆ ಖರ್ಚು ವೆಚ್ಚಗಳು ಸಿಕ್ಕಾಪಟ್ಟೆ ಆಗಿರುತ್ತೆ. ಅದನ್ನು ನಾವು ಲೆಕ್ಕ ಹಾಕಿ ಹೇಳೋಕ್ಕಾಗಲ್ಲ, ಇದಕ್ಕಿಷ್ಟ ಆಯಿತು ಇದಕ್ಕಿಷ್ಟ ಆಯಿತು. ಜನ ಅಂತಾರೆ ಇಷ್ಟು ಆಟ ಮಾಡದಿದ್ರೆ ನೀ ಯಾಕೆ ಮಾಡಬೇಕಪ್ಪ ಅಂಥೇಳಿ. ಹೀಗಾಗಿ ಖುಷಿಗೋಸ್ಕರ ಮಾಡಿ ಯಾವುದೋ ಒಂದು ಕೆಲಸಕ್ಕೆ ಹೋದಾಗ ಅಲ್ಲಿಂದ ವಿಡಿಯೋಗಳನ್ನು ಮಾಡ್ಕೊಂಡು ಬರಬೇಕು. ಒಂದು ಸಲ ಈ ಕಡೆ ಹೋಗೋದು, ಒಂದು ಸಲ ಆ ಕಡೆ ಹೋದರೆ ಖರ್ಚು ವೆಚ್ಚಗಳನ್ನು how to balance balance ಮಾಡಿಕೊಂಡು ನಮ್ಮ ಒಂದು ಆರ್ಥಿಕ ಪರಿಧಿ ಏನಿದೆ, ಏನು ಎಕನಾಮಿಕ್ ಕಂಡೀಷನ್ ಹೇಗಿದೆ ಅದ್ರ ಮೇಲೆ ಹೋಗ್ಬೇಕು. ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, ನಾನು ಥೈಲ್ಯಾಂಡ್ ಹೋಗ್ತೀನಿ, ಅಮೇರಿಕಾ ಹೋಗಿ ವಿಡಿಯೋ ಮಾಡ್ಕೊಂಡು ಬರ್ತಾನಂದರೆ ಆಗಲ್ಲ. ಯಾಕಂದರೆ ಓಡೋದಲ್ಲ ಅದು ಅಷ್ಟು. ಯಾಕಂದರೆ ನಾವೇನು ಯಾರು ನಾವು ದೊಡ್ಡ ಯೂಟ್ ಇದೂ ಅಲ್ಲ, ಹೀಗಾಗಿ ಓಡ್ಬೋದು, ಇಲ್ಲನ್ನಲ್ಲ. ಇಲ್ಲೇ ಸಾಕಷ್ಟು ಇರುವಾಗ ನಾನು ಎಲ್ಲಿ ಹೋಗಲ್ಲ. ಹೀಗಾಗಿ ಹಿಂದೂಸ್ತಾನವ ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಇಲ್ಲೇ ಅದೇ ನಮ್ಮ ಏನು ಹೇಳ್ತಾರೆ, ಸಿರಿವಂತನಾದರೂ ಇಲ್ಲೇ ನಾವು ಕನ್ನಡ ನಾಡಲ್ಲಿ.